يلا يلا سوي لي رقصة ثانية، رقصة البطريق ولا سبعة ثمانية.
ಭಾರತೀಯ ಸಂಸ್ಕೃತಿಯಲ್ಲಿ ಹೆಣ್ಣನ್ನು ಮಹಾಲಕ್ಷ್ಮಿ ಎಂದು ಕರೆಯಲಾಗುತ್ತದೆ. ಆದರೆ ವಾಸ್ತವದಲ್ಲಿ ಇಂದಿಗೂ ಕೆಲವು ಕುಟುಂಬಗಳಲ್ಲಿ ಹೆಣ್ಣು ಮಗು ಜನಿಸಿದಾಗ ಸಂತೋಷದ ಬದಲು ಸೂತಕದ ಛಾಯೆ ಆವರಿಸುತ್ತದೆ. ಮಗು ಜನಿಸಿದ ತಕ್ಷಣ ಅದು ಹೆಣ್ಣು ಎಂದು ತಿಳಿದಾಗ ತಂದೆ ಅಥವಾ ಅಜ್ಜ ಅಜ್ಜಿಯರು ಮುಖ ಸಿಂಡರಿಸುವುದು ಅಥವಾ ಮೌನಕ್ಕೆ ಶರಣಾಗುವುದು ಮೊದಲ ನಕಾರಾತ್ಮಕ ಲಕ್ಷಣ. ಮಗುವಿನ ಲಿಂಗ ನಿರ್ಧಾರವಾಗುವುದು ವಿಜ್ಞಾನದ ಪ್ರಕಾರ ತಂದೆಯಿಂದ ಎಂಬ ಅರಿವಿದ್ದರೂ ಮನೆಯ ಹಿರಿಯರು ತಾಯಿಯನ್ನೇ ದೂಷಿಸುತ್ತಾರೆ. ನಮ್ಮ ವಂಶ ಬೆಳೆಸಲು ಗಂಡು ಮಗು ಕೊಡಲಾಗದವಳು ಎಂಬ ಹೀಯಾಳಿಕೆ ಕೇಳಿಬರುತ್ತದೆ. ಹೆಣ್ಣು ಮಗು ಎಂದರೆ ಮದುವೆ, ವರದಕ್ಷಿಣೆ ಮತ್ತು ಸಾಕಿ ಬೆಳೆಸುವ ಖರ್ಚು ಎಂಬ ತಪ್ಪು ಕಲ್ಪನೆ ಇಂದಿಗೂ ಅನೇಕರಲ್ಲಿದೆ. ಇದರಿಂದಾಗಿ ಮಗುವನ್ನು ಒಂದು ಆಸ್ತಿಯಾಗಿ ನೋಡುವ ಬದಲು ಹೊರೆಯಾಗಿ ಕಾಣುತ್ತಾರೆ. ಗಂಡು ಮಗು ಜನಿಸಿದಾಗ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸುವವರು, ಹೆಣ್ಣು ಮಗು ಹುಟ್ಟಿದಾಗ ಯಾವುದೇ ಸದ್ದು ಗದ್ದಲವಿಲ್ಲದೆ ಆಸ್ಪತ್ರೆಯಿಂದ ಮನೆಗೆ ಕರೆತರುತ್ತಾರೆ. ಹೆಣ್ಣು ಮತ್ತು ಗಂಡು ಎಂಬ ತಾರತಮ್ಯ ಕೇವಲ ಒಂದು ಮಗುವಿನ ಬಾಲ್ಯವನ್ನಷ್ಟೇ ಅಲ್ಲದೆ ಆ ತಾಯಿಯ ಮಾನಸಿಕ ಆರೋಗ್ಯವನ್ನು ಕುಂದಿಸುತ್ತದೆ. ಇಂದು ಹೆಣ್ಣು ಮಕ್ಕಳು ಎಲ್ಲ ಕ್ಷೇತ್ರಗಳಲ್ಲೂ ಸಾಧನೆ ಮಾಡುತ್ತಿದ್ದಾರೆ. ಕುಟುಂಬದ ಬೆಂಬಲ ಸಿಕ್ಕರೆ ಹೆಣ್ಣು ಮಗು ಇಡೀ ಕುಲಕ್ಕೆ ಕೀರ್ತಿ ತರಬಲ್ಲಳು ಎಂಬ ಸತ್ಯವನ್ನು ಪ್ರತಿಯೊಬ್ಬರು ಅರಿಯಬೇಕಿದೆ. Shaki Talki signing out. Bye.
دوس عندي خوش فصلة يا أخي، تفوز تفوز والله خوش رقصة يا أخي، دوس دوس عندي خوش فصلة يا أخي، تفوز تفوز والله خوش رقصة.